ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೀನಿ. ನಿನ್ನೆ ನೈಟ್ ಇಲ್ಲಿ ಹಾಸ್ಪಿಟ್ಲಲ್ಲಿ ಹಾಲ್ಟ್ ಆದ್ವಿ. ಇವಾಗ ಎದ್ದು ಮನೆ ಕಡೆ ಹೊರಡ್ತಾ ಇದ್ದೀನಿ. ಹಾಗಿದ್ರೆ ಇವತ್ತಿನ ನಾವು ಸ್ಟಾರ್ಟ್ ಮಾಡೋಣ. ಜಸ್ಟ್ ನಾವು ಶ್ರೀ ಗಜಾನನ ಮಹಾರಾಜ್ ಕಿ ಜಯ ಅಂತ ಹೇಳಿ ಆಚೆ ಕಡೆ ಬಂದಿವ್ರಿ. ನಮ್ಮ ಪಯಣ ಇವಾಗ ಮನೆ ಕಡೆಗೆ. ಮಳೆ ಬೇರೆ ಸ್ಟಾರ್ಟ್ ಆಗಿದೆ ಸಣ್ಣಗೆ. ನಾನು ನಮ್ಮ ತಂದೆಯವರ ರಿಟರ್ನ್ ಮನೆ ಕಡೆ ಹೊರಡ್ತಾ ಇದ್ದೇವೆ. ಪಾಪ ಅವರು ನೈಟ್ ಇಲ್ಲೇ ಇದ್ರೆ. ಜಸ್ಟ್ ನಾವು ಬಸ್ ಸ್ಟಾಪಿಗೆ ಬಂದಿವ್ರಿ, ಬಸ್ ಸಂಬಂಧ ವೇಟ್ ಮಾಡ್ತಾ ಇದ್ದೇವೆ. ನಮ್ದು ಬಸ್ ಬಂತರಿ, ಹತ್ಕೊಳ್ಳೋಣ ಇವಾಗ. ಗಾರ್ಮೆಂಟ್ಸ್ ಸ್ಟಾಪ್ ಬಂದ್ರೆ ಬಸ್ ಖಾಲಿ ಐತೆ ನೋಡ್ರಿ ಫುಲ್. ನಮ್ದು ಸ್ಟಾಪ್ ಬಂದ್ರೆ ಹೇಳ್ಕೊಳ್ತಿದ್ದೇವೆ. ಆಟೋ ನೋಡೋಣ್ರಿ, ಆಟೋ ಯಾವ್ದು ಸಿಕ್ಕರೆ ಹೋಗ್ಬಿಡೋಣ. ಆಟೋ ಸಿಕ್ತ್ರಿ, ಹೋಗೋಣ ಇವಾಗ ಮನ್ಯಾಗ. ಜಸ್ಟ್ ಮನೆಗೆ ಬಂದೇವ್ರಿ, ಫ್ರೆಶ್ ಅಪ್ ಆಗೋಣ ಇವಾಗ. ಮಳೆ ಆಗಿದ್ದಕ್ಕೆ ಸಿಕ್ಕಾಪಟ್ಟೆ ನೀರು ಬಿದ್ದುಬಿಟ್ಟವ್ರಿ ಇಲ್ಲಿ. ಜಸ್ಟ್ ಫ್ರೆಶ್ ಅಪ್ ಆಗಿ ಆಯ್ತು ರೀ. ನೈಟೆಲ್ಲ ನಿದ್ದೆ ಅಲ್ರಿ, ಮಲ್ಕೊಂಬಿಡೋಣ ಸ್ವಲ್ಪ, ಸಾಕಾಗಿದೆ.
ರಾತ್ರಿ ಎಲ್ಲ ನಿಂತಿಲ್ಲ ರೀ, ಸಾಕಾಗ್ಬಿಟ್ಟದೆ, ತಲೆ ನೋಯ್ತದೆ. ಹೋಗಿ ಫ್ರೆಶ್ ಅಪ್ ಆಗೋಣ. ರೆಡಿ ಆಗೈತ್ರಿ, ಹಾಸ್ಪಿಟ್ಲ್ ಹೋಗ್ಬೇಕಂತ ಹೊರಡೋಣ. ಫೈನಲಿ ಊಟ ಎಲ್ಲ ತೊಗೊಂಡಾಯ್ತು ರೀ, ಹೊರಡೋಣ ಇವಾಗ. ಹೊರಡೋ ಸಮಯ. ನಾವು ಇವಾಗ ಒಂದು way to the SDM hospital ಇದ್ದೇವೆ. ಗಾಡಿ ಪಾರ್ಕ್ ಮಾಡೋಣ್ರಿ ಇವಾಗ. ಜಸ್ಟ್ ನಾವು ಹಾಸ್ಪಿಟಲ್ ರೀಚ್ ಆದೆ, ನಮ್ಮ ಗಾಡಿನ ಪಾರ್ಕ್ ಮಾಡಿದೀವಿ ರೀ. ನಾವು ಇವಾಗ ಹೊರಡ್ತಾ ಇದ್ದೇವೆ ಒಳಗಡೆ. ಊಟನ ತಗೊಂಬಂದ್ವಿ, ಒಳಗಡೆ ತೊಗೊಂಡೋಗಿದಾರ, ಊಟ ಮಾಡ್ತಿದ್ದಾರೆ. ನಮ್ಮ ಮಾವನವರು ನಾವು ಆಚೆ ವೇಟ್ ಮಾಡ್ತಿದ್ದೇವೆ. ಅವ್ರು ಊಟ ಮಾಡಿದಾದ್ಮೇಲೆ ಮಾವರು ನಾವು ಊಟ ಮಾಡೋಣ್ರಿ ಇವಾಗ. ಎಲ್ಲರೂ ಊಟ ಮಾಡ್ತಿದ್ದಾರೆ. ಸ್ವಲ್ಪ ನೀರು ಬೇಕಾಗಿದ್ದಾವ, ನೀರು ತೊಗೊಂಬೋಣ ಇವಾಗ. ನೀರಿನ ಬಾಟಲ್ ತುಂಬಿಕೊಂಡು ಮೇಲ್ಗಡೆ ಹೋಗ್ತಿದ್ದೇವ್ರಿ ಇವಾಗ. ಊಟ ಸ್ಟಾರ್ಟ್ ಮಾಡೋಣ್ರಿ ಇವಾಗ. ನಿನ್ನೆ ರಾತ್ರಿಯಿಂದ ನಮ್ಮ ಅತ್ತೆಯವ್ರು ಇಲ್ಲೇ ಇದಾರೆ ನೋಡ್ರಿ, ಪಾಪ ನಿದ್ದೆ ಎಲ್ಲ ಹೆಂಗಾಗಿದಾರೆ ಅವ್ರು. ಜಸ್ಟ್ ಊಟ ಮುಗೀತ್ರಿ. ಜಸ್ಟ್ ನಾವು ಊಟ ಮಾಡಿ ಸುಮ್ಮನೆ ಕುಂತೇವ್ರಿ. ಊಟ ಮುಗಿಸ್ಕೊಂಡು ಇಲ್ಲೇ ರೆಸ್ಟ್ ಮಾಡ್ತಾ ಕೂತಿದ್ದೀವಿ ರೀ. ಎಷ್ಟಂತ ಮೊಬೈಲ್ ನೋಡಿ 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 ಬೇಜಾರಾಗ್ಬಿಟ್ಟೈತೆ. ಹಂಗೆ ಒನ್ ಅವರ್ ಇಲ್ಲೇ ಮಕ್ಕೊಂಡಂಗೆ ಮಾಡಿದ್ವಿ, ಹಂಗೆ ನಿದ್ದೆ ಆತ. ಇವಾಗ ಟೈಮ್ 4:30 ಆಗಿದೆ. ಕಾಫಿ ಬೇಕಂತ ಕಾಫಿ ತಂದು ಕೊಡೋಣ್ರಿ. ಕೆಳಗಡೆ ಹೊರಡೋಣ ಇವಾಗ.
ಜಸ್ಟ್ ನಾವು ಆಚೆ ಬಂದರೆ ಹೊರಗಡೆ ಕುಂತು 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 ಮೈಂಡ್ ಒಂದು ಸ್ವಲ್ಪ ಬ್ಲ್ಯಾಂಕ್ ಆಗಿಬಿಟ್ಟಿದೆ. ಆಚೆ ಕಡೆ ಬಂದ್ರಿ ಹಂಗೆ ಟೀ ಕುಡಿಯೋಣ ಅಂತ. ಟೀ ಕುಡ್ದಾಯ್ತಾ, ಹೊರಡೋಣ ಇವಾಗ. ಒಳಗಡೆ ಕುಂತು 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 ಬೇಜಾರಾಗಿ ಆಚೆ ಕಡೆ ಬಂದ್ವಿ ಟೀ ಕುಡ್ದು ಹೋಗೋಣ ಅಂತೇಳಿ ಟೀ ಕುಡ್ದು ಹೊರಡ್ತಿದ್ದೇವ್ರಿ. ಗಾರ್ಡನ್ ಮಾತ್ರ ಸಿಕ್ಕಾಪಟ್ಟೆ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಅಲ್ಟಿಮೇಟ್ ಇದೆ ಮಾತ್ರ. ನಮ್ಮ ಗಾಡಿ ಪಾರ್ಕ್ ಮಾಡಿದ್ದಿಲ್ಲ, ಗಾಡಿನೇ ಕಾಣಿಸ್ತಿಲ್ಲ. ನಮ್ಮ ಗಾಡಿ ಎಲ್ಲೇ ಹಾಕಿದಾರೆ ಚೆಕ್ ಮಾಡೋಣ. ಅಲ್ಲಿ ಇಲ್ಲೇ ಇಲ್ಲ ಪಾರ್ಕಿಂಗ್ ಸ್ಪೇಸ್ ಒಳಗಡೆ. ಆಸ್ಪತ್ರೆಗೆ ಬಂದವ್ರು ಏನಿದಾರೆ ಎಲ್ರೂ ರೀ ಅವ್ರದ್ದೇ ಆದ ಸಮಸ್ಯೆಯಲ್ಲಿ ಇರ್ತಾರೆ ನೋಡ್ರಿ, ಏನಾದ್ರು ಯೋಚನೆ ಮಾಡ್ತಾ ಕೂತಿರ್ತಾರೆ. ನಮ್ದು ಬೈಕ್ ಇಲ್ಲಿ ಪಾರ್ಕ್ ಮಾಡಿದ್ದೆ ರೀ, ಕಾಣಿಸ್ತಾನೆ ಇಲ್ಲ, ಎಲ್ಲಿದೆ ಹುಡುಕ್ಬೇಕು ನೋಡ್ರಿ. ಇವಾಗ ಬೆಳಗ್ಗೆ ಬಂದ ಬೈಕ್ ಇಲ್ಲೇ ಹಾಕಿದ್ದೆ ನೋಡ್ರಿ. ಇಲ್ಲಿ ಬೈಕ್ ಪಾರ್ಕಿಂಗ್ ಅಲ್ಲಿ ಹಾಕಿರ್ತಾರಂತ್ರಿ, ಸರಿ ಚೆಕ್ ಮಾಡೋಣ ಎಲ್ಲಿ ಹಾಕಿದಾರ ಅಂತ ನೋಡೋಣ. ಇಲ್ಲೇ ಹಾಕಿದಾರ್ರಿ ಬೈಕ್, ಎಲ್ಲೇ ಹಾಕಿಲ್ಲ, ಹುಡುಕಿದ್ವಿ ಸಿಕ್ಕಿದೆ, ಇಲ್ಲೇ ಇದೆ ಬೈಕ್. ಸಮಸ್ಯೆ ಏನಿಲ್ರಿ, ಪಾಪ ಅವ್ರ ಪಾರ್ಕಿಂಗ್ ಒಳಗಡೆ ಹಾಕಿ ಇನ್ಫಾರ್ಮ್ ಮಾಡಿ ಹೋಗಿದಾರ. ಆ ಕಡೆ ಹಾಕಿದ್ದೆ ನೋಡ್ರಿ, ಒಂದು ಸ್ಕೂಟಿ ಹಾಕಿದ್ದಾನೆ, ಒಂದು ಬೈಕ್ ಹಾಕಿದ್ದೇನೆ ಅಂತ ಹೇಳಿದ್ರ. ಸಿಕ್ಕಿದೆ ಬೈಕ್, ಏನ್ ಸಮಸ್ಯೆ ಇಲ್ಲ. ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ವ್ಯವಸ್ಥೆ ಏನಿದ್ರೆ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ, ವ್ಯವಸ್ಥಿತವಾಗಿದೆ. ಮೆಡಿಸಿನ್ ಬೇಕಂತ್ರಿ ಫೋನ್ ಮಾಡಿದಾರ, ತಗೊಂಡ್ ಮಾಡ್ರೋಣ ಇವಾಗ. ಇಲ್ಲಿ ಕ್ಯೂ ಒಳಗೆ ನಿಂತ್ಕೊಳ್ಳೋಕೆ ಮಿನಿಮಮ್ 20-30 ನಿಮಿಷ ಬೇಕು ನೋಡ್ರಿ. ಮೆಡಿಸಿನ್ ತೊಗೊಳಕ್ಕೆ ನಮ್ಮ ಮಾವನವ್ರು ಬಂದ್ರ, ಅದಕ್ಕೋಸ್ಕರ ನಾನು ಅವ್ರನ್ನ ಕಳಿಸಿ ನಾನು ಈ ಕಡೆ ಬಂದೆ. ಟೀ ಟೈಮ್ ಇದೆ, ಟೀ ಕುಡಿಯೋಣ ಇವಾಗ.
ನಾಳೆ ನೋಡ್ತೇನೆ.
ಟೈಮ್ ಇವಾಗ ಸಂಜೆ 6 ಗಂಟೆ. ಇಷ್ಟೊತ್ತು ಹಾಸ್ಪಿಟ್ಲ್ ಒಳಗಡೆ ಇದ್ದೀವ್ರಿ, ಇವಾಗ ಮನೆ ಕಡೆ ಹೊರಡ್ತಾ ಇದ್ದೇನೆ. ಆಲ್ಮೋಸ್ಟ್ ಅಲ್ಲಿ ಮನೆಗೆ ಹೋದಾದ್ಮೇಲೆ ಮುಂದಿನ ಕೆಲಸ ಮಾಡೋಂಥ 2 ದಿನದಿಂದ ಏನೂ ಕೆಲಸ ಇಲ್ಲ, ಕನೆಕ್ಟ್ ಆಗ್ತೇನೆ ನಿಮಗೆ. ಇವಾಗ ನಾವು ಮನೆಗೆ ಹೊರಡ್ತಿದ್ದೇವೆ. ನಮ್ಮ ಗಾಡಿ ಇಲ್ಲೇ ಹಾಕಿದ್ದಾರೆ ರೀ, ಪಾರ್ಕಿಂಗ್ ಲಾಟಲ್ಲಿ ಹಾಕಿದ್ದಾರೆ. ಹೊರಡೋ ಸಮಯ ಇದು. ಗಾರ್ಮೆಂಟ್ಸ್ ಬಿಡೋ ಟೈಮ್ ನೋಡ್ರಿ, ಇದು ಎಷ್ಟು ರಶ್ ಆಗ್ತೈತಿ ಇಲ್ಲಿ.
ಜಸ್ಟ್ ಮನೆಗೆ ಬಂದೆ ನೋಡ್ರಿ. ಫ್ರೆಶ್ ಅಪ್ ಆಗಿವ್ರಿ. ನಿನ್ನೆ ನೈಟ್ ಕರೆಕ್ಟಾಗಿ ನಿದ್ದೆ ಇಲ್ಲ, ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ, ಕಣ್ಣು ಬೇರೆ ಎಳಿತಾ ಇದೆ. ಟೈಮ್ ಇವಾಗ 8 ಗಂಟೆ ಆಗಿದೆ. Thank you so much for watching. Stay tune for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.